Hi hello friend, welcome back Shobha cooking channel. ಇವತ್ತಿನ ರೆಸಿಪಿ ಗಸಗಸೆ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಟೇಸ್ಟಿಯಾಗಿ ಸುಲಭವಾಗಿ. ನೋಡಿ, ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕರ್ಗೋದಕ್ಕೆ ಇಡಬೇಕು ಒಲೆ ಮೇಲೆ ಬಿಸಿಗೆ. ಬೆಲ್ಲ ಕರ್ಗೋ ಅಷ್ಟೊತ್ತಿಗೆ ಈ ಕಡೆ ನಾವು ಒಂದು ಸ್ಪೂನ್ ಅಕ್ಕಿ, ಒಂದು 3 ಸ್ಪೂನ್ ಗಸಗಸೆ ಇದನ್ನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು, ಹುರಿಬೇಕು ಚೆನ್ನಾಗೆ. ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರಿಬೇಕು ಇದನ್ನು. ದೇವ್ರ ನೈವೇದ್ಯಕ್ಕಾದರೂ ಆಯಿತು, ಯಾವ್ದಾರು ಹಬ್ಬಕ್ಕಾದರೂ ಆಯಿತು, ದಿಢೀರನ್ನಂಗೆ ಮಾಡ್ಕೋಬೋದು. ತುಂಬಾ ಕ್ವಿಕ್ಕಾಗಿ ಕೂಡ ಆಗ್ತೈತೆ ಈ ಗಸಗಸೆ ಪಾಯಸ, ಹಾಗೆ ತುಂಬಾ ಟೇಸ್ಟಾಗಿರ್ತೈತೆ. ನೋಡಿ, ಅಕ್ಕಿ ಗಸಗಸೆ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರಿದಿದ್ದಾಯಿತು. ಈಗ ಇದನ್ನು ಸ್ಟವ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡಬೇಕು. ಹುರಿದು ಎತ್ತಿಟ್ಕೊಂಡಿರೋ ಗಸಗಸೆ, ಅಕ್ಕಿ, ಗೋಡಂಬಿ ಇಷ್ಟನ್ನು ಹಾಕಿ ನೀರಲ್ಲಿ ಸ್ವಲ್ಪ ಹಾಕಿ ಚೆನ್ನಾಗಿ ರುಬ್ಕೋಬೇಕು ಪೇಸ್ಟ್ ಆಗೋ ಹಾಗೆ. ಇದ್ರ ಜೊತೆಗೆ ಕೊಬ್ಬರಿ ಕೂಡ ಹಾಕೋಬೋದು ರುಬ್ಬೋದಕ್ಕೆ. ನೋಡಿ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಈಗ ಸೋದಿಸ್ಕೋಬೇಕು, ಬೆಲ್ಲದಾಗ ಏನಾದರೂ ಕಲ್ಲು ಕಡ್ಡಿ ಇರ್ತತೆ ಅಂತವ. ನೋಡಿ, ಈ ಕಡೆ ರುಬ್ಕೊಂಡಿರೋದಾಯಿತು. ಈಗ ಇದು ರುಬ್ಬಿರೋದನ್ನ ನಾನು ಬೆಲ್ಲದ ನೀರಿಗೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಹಾಕ್ಬಿಟ್ಟು ಚೆನ್ನಾಗೇ ಕುದಿಯೋದಕ್ಕೆ ಬಿಡಬೇಕು. ಒಂದು ಟೀ ಕುಡಿಯೋ ಗ್ಲಾಸಷ್ಟು ಒಂದು ಲೋಟ ಹಾಲು ಹಾಕ್ತಾ ಇದ್ದೀನಿ ನೋಡಿ. ಹಾಲು ಹಾಕಿದ್ರೇ ಅದು ಸ್ವಲ್ಪ ಚೆನ್ನಾಗಿ ಗಟ್ಟಿಗಾಗೋದು ಹಾಗೂ ತುಂಬಾ ಟೇಸ್ಟ್ ಕೂಡ ಬರ್ತೈತೆ. ನೋಡಿ, ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಾದ್ಮೇಲೆ ಪರ್ಫೆಕ್ಟಾಗಿ ಗಸಗಸೆ ಪಾಯಸ ರೆಡಿಯಾಗಿದೆ. ಈಗ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕಬೇಕು. ನೋಡಿ, ಒಂದು ಸ್ಪೂನಷ್ಟು ತುಪ್ಪ ತಗೊಂಡಿದ್ದೀನಿ, ಚೆನ್ನಾಗಿ ಬಿಸಿಯಾಗಿದೆ ತುಪ್ಪ. ಈಗ ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ. ಇವು ಚೆನ್ನಾಗಿ ಫ್ರೈ ಆಗಿದೆ. ಈಗ ಪಾಯಸಕ್ಕೆ ಹಾಕಬೇಕು, ಗಸಗಸೆ ಪಾಯಸಕ್ಕೆ. ನೋಡಿ, ಇಷ್ಟೇ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು ಈ ಗಸಗಸೆ ಪಾಯಸವ. ಒಮ್ಮೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.